ವೀಕ್ಷಕರೇ, ಪ್ರಪಂಚದ ಅತಿ ಭಯಾನಕ ರಸ್ತೆಗಳನ್ನು ನಾವಿವತ್ತು ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಓಡಾಡಬೇಕು ಅಂದ್ರೆ ಜೀವನ ಕೈಯಲ್ಲಿ ಹಿಡ್ಕೊಂಡು ಓಡಾಡಬೇಕು. ಇಲ್ಲಿ ಓಡಾಡೋಕ್ಕೆ ಎರಡು ಗುಂಡಿಗೆ ಬೇಕು, ಅಷ್ಟು ಭಯಾನಕವಾಗಿ ರಸ್ತೆಗಳಿದಾವೆ. ಅವು ಯಾವುವು ಅಂತ ಈ ವಿಡಿಯೋದಲ್ಲಿ ನೋಡೋಣ. ವೀಕ್ಷಕರೇ, ಮೊದಲನೇ ರಸ್ತೆ ನೋಡೋದಾದ್ರೆ ಗೌಲಿಂಗ್ ಟನಲ್ ರೋಡ್ ಅಂತ. ಇದು ಚೀನಾದಲ್ಲಿದೆ. ಬಂಡೆಯನ್ನ ಕೊರೆದು ಮಾಡಿರುವಂತ ರೋಡ್ ಇದು. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಅಪಾಯಕಾರಿ ಕೂಡ ಹೌದು. ಮತ್ತೆ ಎರಡನೇ ರಸ್ತೆ ನೋಡೋದಾದ್ರೆ ಪಾಕಿಸ್ತಾನದ ಕಾರಾಕೋರಂ ಹೈವೇ ರಸ್ತೆ ಅಂತ ಇದನ್ನು ಕರೀತಾರೆ. ಪಾಕಿಸ್ತಾನ ಮತ್ತು ಚೀನಾ ದೇಶಗಳ ನಡುವಿನ ಸ್ನೇಹದ ಕೊಂಡಿ ತರ 1959ರಲ್ಲಿ ಕಾರಾಕೋರಂ ರಸ್ತೆಯನ್ನ ನಿರ್ಮಾಣ ಮಾಡಲಾಗಿದೆ. ಇದು ಸುಮಾರು 1300 ಕಿಲೋಮೀಟರ್ ಉದ್ದ ಇದೆ. ಮತ್ತೆ ಇದನ್ನ ವಿಶ್ವದ 8ನೇ ಅತಿ ಉದ್ದವಾದ ರಸ್ತೆ ಅಂತ ಕರೀತಾರೆ. ಇದನ್ನ ನಿರ್ಮಾಣ ಮಾಡಬೇಕಾದ್ರೆ 810 ಜನ ಪಾಕಿಸ್ತಾನದವರು ಮತ್ತೆ ಸುಮಾರು 200 ಜನ ಚೀನಾದವರು ಸಾವನ್ನಪ್ಪಿದ್ದಾರೆ ಅಂತ ಈ ಒಂದು ಉಲ್ಲೇಖ ಇದೆ. ಯಾಕೆಂದ್ರೆ ಗುಡ್ಡಗಳ ಕುಸಿತದಿಂದ ತುಂಬಾ ಜನ ಸತ್ತೋಗಿದ್ದಾರೆ ಅಂತ ದಾಖಲೆ ಕೂಡ ಈ ಒಂದು ರಸ್ತೆಗೆ ಇದೆ. ತುಂಬಾ ಅಪಾಯಕಾರಿ ಅಂತ ಕುಖ್ಯಾತಿ ಕೂಡ ಗಳಿಸಿದೆ. ಮತ್ತೆ ಮೂರನೇ ರಸ್ತೆ ನೋಡೋದಾದ್ರೆ ನಾರ್ತ್ ಹಂಗೋಸ್ ರೋಡ್. ಇದನ್ನು ಡೆತ್ ರೋಡ್ ಅಂತಾನು ಕರೀತಾರೆ. 1995 ಇಂಟರ್ ಅಮೆರಿಕಾ ಡೆವಲಪ್ಮೆಂಟ್ ಬ್ಯಾಂಕ್ ವಿಶ್ವದ ಏಕೈಕ ಅತ್ಯಂತ ಅಪಾಯಕಾರಿ ರೋಡ್ ಅಂತ ಇದನ್ನ ನಾಮಕರಣ ಕೂಡ ಮಾಡಿದೆ. ಒಂದು ಅಂದಾಜಿನ ಪ್ರಕಾರ ಇದುವರೆಗೆ ಸುಮಾರು 300ರಿಂದ 350 ವಾಹನಗಳು ರಸ್ತೆಯಿಂದ ಕೆಳಗೆ ಬಿದ್ದು ಅಪಘಾತವಾಗಿವೆ ಅಂತ ದಾಖಲಾಗಿದೆ. ಮತ್ತೆ ಈ ಸುಮಾರು 56 ಕಿಲೋಮೀಟರ್ ಉದ್ದ ಇದೆ. ಮತ್ತೆ ಈ ರಸ್ತೆ ಒಂದೇ ತರ ಇರೋದಿಲ್ಲ. ಒಂದು ಜಾಗದಲ್ಲಿ ಚಿಕ್ಕದಾಗಿ ಇದ್ರೆ ಇನ್ನೊಂದು ಜಾಗದಲ್ಲಿ ದೊಡ್ಡದಾಗಿ ಇರುತ್ತೆ. ಮತ್ತೆ ಇನ್ನೊಂದು ಜಾಗದಲ್ಲಿ ರಸ್ತೆ ಮೇಲೆ ನೀರು ಕೂಡ ಹರಿತಾ ಇರುತ್ತೆ. ಮತ್ತೆ ಗುಡ್ಡಗಳು ಆ ಒಂದು ರೋಡ್ ಮೇಲೆ ಕುಸಿದು ಬೀಳ್ತಾ ಇರ್ತವೆ. ಇದು ಅತ್ಯಂತ ಅಪಾಯಕಾರಿ ರಸ್ತೆ ಅಂತ ಗೊತ್ತಿದ್ರೂ ಕೂಡ ಪ್ರವಾಸಿಗಳು ಈ ಒಂದು ಜಾಗನ ನೋಡೋಕೆ ಬರ್ತಾರೆ. ಮತ್ತು ಸಮುದ್ರ ಮಟ್ಟದಿಂದ 3528 ಮೀಟರ್ ಉದ್ದ ಇದೆ. ಚಳಿಗಾಲದಲ್ಲಿ ಈ ಒಂದು ರಸ್ತೆನ ಬ್ಲಾಕ್ ಮಾಡ್ತಾರೆ, ಆಗ ವಾಹನಗಳು ಸಂಚರಿಸೋಕೆ ಆಗಲ್ಲ. ಹಾಗೆ ನಾಲ್ಕನೇ ರಸ್ತೆ ನೋಡೋದಾದ್ರೆ ಪ್ಯಾಸೇಜ್ do ಕೋಯ್ಸ್, ಫ್ರಾನ್ಸ್. ಈ ರಸ್ತೆ ಫ್ರಾನ್ಸ್ ದೇಶದಿಂದ ಒಂದು ದ್ವೀಪದ ಜೊತೆಗೆ ಸೇರಿಸುತ್ತೆ. ಇದರ ಉದ್ದ 4.3 ಕಿಲೋಮೀಟರ್ಗಳು. ಈ ರಸ್ತೆಯನ್ನ ಮೊದಲು ನೋಡಿದ ತಕ್ಷಣ ತುಂಬಾ ನಾರ್ಮಲ್ ಆಗಿ ಇದೆ ಅಂತ ಅನ್ಸುತ್ತೆ. ಆದ್ರೆ ಆ ರಸ್ತೆಯಿಂದ ಸ್ವಲ್ಪ ದೂರ ಹೋದ ನಂತರ ನಿಮ್ಮ ಆಲೋಚನೆಗಳು ತಪ್ಪು ಅಂತ ಗೊತ್ತಾಗುತ್ತೆ. ಏಕೆ ಅಂದ್ರೆ ಸಡನ್ ಆಗಿ ಯಾವುದೋ ಒಂದು ಅಲೆ ಬಂದು ಆ ರಸ್ತೆನ ಮಾಯ ಮಾಡಿಬಿಡುತ್ತೆ. ಈ ಸಮಯದಲ್ಲಿ ಆ ರಸ್ತೆಯ ಮುಂದಿನ ದಾರಿ ಕಾಣಿಸುವುದೇ ಇಲ್ಲ. ನಂತರ ನಿಮ್ಮ ವಾಹನ ರಸ್ತೆ ಇದ್ದ ಜಾರಿ ಸಮುದ್ರಕ್ಕೆ ಬೀಳೋ ಅವಕಾಶ ಇರುತ್ತೆ. ಯಾಕೆ ಅಂದ್ರೆ ಸಮುದ್ರ ಆ ಅಲೆಯ ರಭಸಕ್ಕೆ ಆ ರಸ್ತೆಯ ಮೇಲೆ ಹೋಗುವ ಯಾವುದೇ ವಾಹನವಾಗ್ಲಿ ಸ್ಲಿಪ್ ಆಗಿ ಬಿಡುತ್ತೆ. ಇನ್ನು ಕೊನೆಯದಾಗಿ ಈ ಒಂದು ರಸ್ತೆ. ಈ ರಸ್ತೆ ಗ್ರೀಸ್ ದೇಶದಲ್ಲಿದೆ. ಈ ರಸ್ತೆಯ ಉದ್ದ 23.5 ಕಿಲೋಮೀಟರ್ ಉದ್ದಗಳು. ಈ ರಸ್ತೆಯ ಮೇಲೆ ಹೋಗುತ್ತಾ ಇದ್ದಂತೆ ಇದರ ಎತ್ತರ ಸರಿಸುಮಾರು 500 ಮೀಟರ್ಗಳಷ್ಟು ಹೆಚ್ಚಾಗುತ್ತೆ ಎತ್ತರ. ಈ ಪ್ರದೇಶದಲ್ಲಿ ಜಾಸ್ತಿ ಮಂಜು ಇರೋದ್ರಿಂದ ಮುಂದೆ ಬರೋ ವಾಹನಗಳು ಕಾಣಿಸದೆ ಬಹಳಷ್ಟು ಆಕ್ಸಿಡೆಂಟ್ಗಳು ಆಗುತ್ತವೆ. ಈ ರಸ್ತೆಯ ಬದಿಯಲ್ಲಿ ಯಾವುದೇ ರೀತಿಯ ಸೇಫ್ಟಿ ಮಾರ್ಕಿಂಗ್ಗಳು ಇರಲ್ಲ. ಅದಕ್ಕಾಗಿಯೇ ರಾತ್ರಿಯ ಸಮಯದಲ್ಲಿ ರಸ್ತೆಯ ಟರ್ನಿಂಗ್ಗಳು ಕಾಣಿಸದೆ ಡೈರೆಕ್ಟ್ ಆಗಿ ವಾಹನಗಳು ಕೆಳಗೆ ಬಿದ್ದು ಅಪಘಾತವಾಗುತ್ತವೆ. ಇದಿಷ್ಟು ಈ ಒಂದು ವಿಡಿಯೋದ ಮಾಹಿತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.